ಬಾಯವ, ಹಿಂಗ್ ಕೈಕಾಲ ಕೊಳ್ಕೋಬೇಡ. ಆ ಪೊಲೀಸರ, ಆ ಸೊಟ್ಟ ಪೊಲೀಸರ ಕಟಕೆ ಯಾಕ ಇಡೀ ಫಿರಂಗಿ ಸರ್ಕಾರದಿಂದ ಅಡ್ಡ ಬಂದು ನಿಂತರು. ಅದನ್ನು ಎದುರಿಸಿ ಮೆಟ್ಟಿ ನಿಲ್ಲುವ ಶಕ್ತಿಯನ್ನು ಆ ತುಳಸಿಗಿರಿ ಅಪ್ಪ ನಮಗ ಕೊಟ್ಟಾನ. ಬಾಯವ, ಆ ಅನ್ನೋದ್ರಾಗ ಊರು ಬತ್ತು ನೋಡಿಲ್ಲಿ, ಇನ್ನೆಲ್ಲಿಯ ಪೊಲೀಸರು?
ಹಾ, ಅತ್ತಿ ತರ ತರ ನಡುಗುದನ್ನು ಇನ್ನೂ ಬಿಟ್ಟಿಲ್ಲ.
ನಮ್ಮ ಅತ್ತಿನೂ ಬಾಳ ಹೆದರಾಕೆಪ್ಪ, ನೋಡಿಲಿ ಹಂಗ ಹೆದರತಾಳ ನಮ್ಮ ಅತ್ತಿ.
ಅತ್ತಿಗೆ ಈ ಹುಚ್ಚತನ ನೋಡಿ ನನಗೂ ನಗಿನೂ ಬರ್ತೇನೆ ಬರ್ತೈತಿ. ಒಮ್ಮಿನೊಮ್ಮೆ ಸಿಟ್ಟು ಬಂದು ಅತ್ತಿ ಹಾಲು ಕುಡಿಸಲ ಬದಲು ವಿಷ ಯಾಕೆ ಕುಡಿಸಬಾರ್ದಂತ ಕಲ್ಲೆತ್ತುಕೊಂಡು ತಲೆ ತಲೆ ಜಜ್ಜಿಕೊಳ್ಳುವಂತಾಗೈತಿ.
ಇರ್ಲಿ ನಡಿರ್ಲಿ, ಇರ್ಲಿ ನಡಿರ್ಲಿ. ಅಲ್ಲಿ ನಡೆದದ್ದನ್ನ ಕಂಡ ಉಂಡ ಅವ್ವನ ಮನಸ್ಸಿಗೆ ಹಣ್ಣದ ಮನಸ್ಸಿಗೆ ಘಾಸಿ ಮಾಡಬೇಡ್ರಿ. ಯವ್ವ, ಬೇಕಾದ್ರೆ ಅಲ್ಲಿ ನಡಿವ, ಗಿಡದ ಬಡ್ ಕುಂತ ಆರಾಮ್ ರೆಸ್ಟ್ ತಗೊಂಡು ಹೋಗುನು. ಇನ್ನೇನು ಅವಸರ ಐತಿ?
ನಡಿಯಪ್ಪ, ಆ ತುಳಸಿಗೇರಿ ಹನುಮಪ್ಪ ಹೆಂಗಂತಾನ ಹಂಗ ಆಗೋಲ್ದಕ್ ನಡೀರಿ. ಅವ ಏನ್ ಕೊಡ್ತಾನ ಅದನ್ನ ನಾವು ಉಣ್ಣಾಕ ಬೇಕಲ್ಲಪ್ಪ. ಬಾ ಹೋಗೋಣ. ಅಲ್ಲಿ ಯಾರ ಹೆಣ್ಮಗಳು ಬರಾಕತ್ತಳಲ್ಲಪ್ಪ.
ನರ್ಸ, ಅಲ್ಲಿ ಯಾರೋ ಒಬ್ಬಳು ಹೆಣ್ಣು ಮಗಳು ಈ ಕಡೆಗೆ ಓಡಿ ಬರಾಕತ್ತಾಳಲ್ಲೋ.
ಹೌದು ಮಾವ, ಕೂದಲನ್ನು ಕೆದರ್ಕೊಂಡು ಬರುವಳು.
ಮಾವ, ಇದೇನು ಬ್ಯಾರೆ ಕಾಣ್ಸಾಕತೈತ್ ನೋಡುದ.
ಕೂದಲ ಕೆದರಿ ಕೊಂಡದಿಂದ ಮುಖದ ಪರಿಚಯ ಹತ್ತವಲ್ತು. ನರ್ಸ, ಆ ಹೆಣ್ಣು ಮಗಳು ಇಲ್ಲಿಗೆ ಬಂದಳು. ಯಾರು ಏನು ವಿಚಾರ ಮಾಡು. ಯಾರವ ನೀನು?
ನಾನಣ್ಣ, ನಿನ್ನ ತಂಗಿ ದೊಡ್ಡವ.
ತಂಗಿ ಏನವ ಈ ನಿನ್ನ ಆಕಾರ ವಿಕಾರ? ಹುಲಿ ಹುಲಿ ಅಂತ ಇದ್ದವಳು ಎಂದು ಮಲವಾಗಿ ಅಂಜಿಕೆ ಅಳುವ ನೋವನೆ ಎದುರು ಹತ್ತುಕೊಂಡು ಬಂದಿಯಲ್ಲವಾ? ಕೈ ಬಾಯಿ ಮೈಯೆಲ್ಲ ರಕ್ತ, ಕರಳನೆ ಕಿತ್ತು ತರುವಂತೆ ಈ ನಿನ್ನ ಕಣ್ಣುಗಳು ನನ್ನನ್ನು ಇಸ್ಪಾಯಕನೆಂದು ರುದ್ರನ ಪ್ರಳಯ ತಾಂಡವದ ಕಾಲಾಗ್ನಿಯ ಸಿಡಿಲಿನಿಂದ ಕುಣಿಗಿದ ನಮ್ಮ ಪಾಲಿನ ಮೃತ್ಯುವಿನೊಡನೆ ಪಡೆದಾಡಿದೇನವಾ?
ಆ ಗೌಡ ನನ್ನ ಪಾಲಿನ ಮೃತ್ಯುವಾಗಿಬಿಟ್ಟಣ್ಣ.
ಗೌಡ,
ಏನು ನನ್ನ ಮೃತ್ಯುವಾಗಿಬಿಟ್ಟ.
ಚೂರಿಯಿಂದ ತುತ್ತಿ ತುತ್ತಿ ನನ್ನ ಮೈಯಿಂದ ರಕ್ತ ಪಡೆದು ಸಾಲದ ಈಗ ಗಾಯದೊಳಗ ಉಪ್ಪನ್ನು ತುಂಬಿ ಮೇಲೆ ಬೆಂಕಿ ಹೊತ್ತಿಸಿದೆಯಾ ಗೌಡ?
ಅಣ್ಣ, ನೀನು ಜೈಲಿಗೆ ಹೋದ ಸಮಯ ಸಾಧಿಸ್ಕೊಂಡು ನಾಲ್ಕೈದು ಜನ ಆಳುಗಳನ್ನ ಮನೆ ಕಳಿಸಿ ಈ ನಿನ್ನ ತಂಗಿನ ಹೊತ್ಕೊಂಡು ಹೋಗಿ ಅವಳ ಶೀಲಾನ ಅವನ ಕಾಲ ಕೆಳಗ ತುಳಿದು ತುಳಿದು ಹಾಕಿಬಿಟ್ಟಣ್ಣ. ನಿನ್ನ ಮ್ಯಾಲಿನ ಸೇಡನ ಗೌಡ ನನ್ನ ಮೇಲೆ
ಗೌಡ ಗೌಡ
ಆ ಗೌಡ ನಿನ್ನ ಮ್ಯಾಲಿನ ಸೇಡನ ನನ್ನ ಮ್ಯಾಲೆ ತೀರ್ಸ್ಕೊಂಡ್ಬಿಟ್ಟು ಅಣ್ಣ. ಹಿಂಗಾಗಿ ಅವನಿಗೆ ನಾನೇನು ಮಾಡಕ್ಕಾಗ್ಲಾರ್ದಕ್ಕ ಅವನ ಮ್ಯಾಲಿನ ಸೇಡನ್ನ ನನ್ನ ಬಳಿ ಮೇಲೆ ತೀರ್ಸ್ಕೊಂಡು ಅಣ್ಣ.
ದುಂಡವ್ವಾ,
ಅಣ್ಣ, ಈಗಾಗ್ಲೇ ನಾ ಬಳಿ ಚೂರ ಹರಿದು ಕುಡಿದು ಬಿಟ್ಟೇನೆ ಅಣ್ಣ. ಸಾವು ನನ್ನ ಕಂಠದಾಗ ಬಂದು ಕುಂತಿತ್ತು ಅಣ್ಣ. ವಾ ಅಣ್ಣ,
ಹೇಳು ತಂಗಿ, ಈ ನಿನ್ನ ಅವಸ್ಥೆಯನ್ನು ಕಂಡು ನನ್ನ ಒಡಲಲ್ಲಿ ಪುಟ ಪ್ರದಯಲುತ್ರ ಪ್ರಳಯ ಅಗ್ನಿ ಜಾಲೆಯನ್ನು ತಾಳಲಾರೆ. ತಂಗಿ, ಆ ಗೌಡನ ಜೀವಂತ ಹಿಡಿದು ತಂದು ನಿನ್ನ ಎದುರಿಗೆ ಕತ್ತರಿಸಿ ಚೆಲ್ಲಲೆ, ಇಲ್ಲ ಅವನ ರಕ್ತದಿಂದ ನಿನ್ನ ಜಡೆಯನ್ನು ತೋಸಲಿ, ಇಲ್ಲ ಅವನ ಕಣ್ಣುಗಳನ್ನು ಸುಟ್ಟು ಅವನ ಅವನ ಕರಳ ಮಾಲೆಯನ್ನು ನಿನ್ನ ಕೊರಳೆ ಹಾಕಲಿ. ತಂಗಿ ಹೇಳು, ಇಲ್ಲ ಅವನ ರಕ್ತದಿಂದ ನಿನ್ನ ಹಣೆಗೆ ತಿಲಕವನ್ನು ನೀಡಲಿ. ಹೇಳು ತಂಗಿ, ಹೇಳು, ಏನು ಮಾಡಲಿ ಆ ಗೌಡನನ್ನು?
ಅಣ್ಣ, ಈ ನಿನ್ನ ತಂಗಿ ಈ ನಿನ್ನ ತಂಗಿನ ತನ್ನ ದುಷ್ಟ ಕಾಮ ಪಿಪಾಸೆಯಿಂದ ನಿನ್ನ ತಂಗಿ ಶೀಲ ಹಾಳು ಮಾಡಿದ ಆ ಗೌಡ ಆ ಗೌಡ ಮಾತ್ರ ಜೀವಂತವಾಗಿ ಬದುಕಿರಬಾರ್ದಣ್ಣ. ಆ ಗೌಡನ ರಕ್ತದಿಂದ ಈ ನಿನ್ನ ತಂಗಿ ಹಣಿಗೆ ತಿಲಕ ಹಚ್ಚಬೇಕು ಅಣ್ಣ. ದ್ರೌಪದಿಯನ್ನ ಕೆಣಕಿದ ಆ ದುಶ್ಯಾಸನ ಹೇಗೋ ಆ ದ್ರೌಪದಿ ಮೃತ್ಯು ಆದ್ಲು, ಹಂಗ ಗೌಡಗ ನಾನು ಮೃತ್ಯು ಆಗ್ಬೇಕಣ್ಣ, ನಾನು ಮೃತ್ಯು ಆಗ್ಬೇಕು. ಅಂತಾಗ ಅಂತಾಗ ಈ ನಿನ್ನ ತಂಗಿ ಸಂತೋಷವಾಗಿ ಪ್ರಾಣ ಬಿಡ್ತಾಳಣ್ಣ. ಅಣ್ಣ, ಹಂಗಂತೇಳಿ ಹಂಗಂತೇಳಿ ನಿನ್ನ ತಂಗಿಗೆ ಮಾತು ಕೊಡ್ತೇನಪ್ಪ.
ತಂಗಿ, ಈ ನಿನ್ನ ಹೃದಯವನ್ನು ಸುಡುತ್ತಿರುವ ಕಾಲಾಗ್ನಿ ನನ್ನ ಹೃದಯವನ್ನು ಸುಡುತ್ತಿದೆಯವ್ವ. ಕರಗಾಸದಿಂದ ಸದಾ ನಮ್ಮ ಕರಳನ್ನು ಕೊರೆಯುತ್ತಿರುವ ಗೌಡ ಇನ್ನು ಈ ಭೂಮಿ ಮೇಲೆ ಬದುಕಿರಬಾರದು. ಅವನ ಬದುಕನ್ನು ನಾನು ಸಹಿಸುವುದಿಲ್ಲ. ನಿನ್ನ ಮಾನಹರಣ ಮಾಡಿ ನಿನ್ನ ಪ್ರಾಣವನ್ನು ತೆಗೆದುಕೊಂಡು ಆ ಗೌಡನ ರಕ್ತ ಕಚ್ಚುವವರೆಗೂ ತೃಪ್ತಿವಿಲ್ಲ. ಈ ಭೂಮಿ ತಲೆ ಕೆಳಗಾದರೂ ಸರಿ, ನಾವು ಆರಂಭ ಮಾಡಿದ ಯಜ್ಞ ಎಂದು ಆ ಗೌಡನ ರಕ್ತಾಭಿಷೇಕದಿಂದ ಕೊನೆಗಾಣಲೇಬೇಕು. ತಂಗಿ ದುಂಡವನಿಗೆ ವಚನ ಕೊಟ್ಟ ವಚನವನ್ನು ಪೂರ್ತಿ ಮಾಡಿ ತಾಯಿ ನರಸವನ ಆತ್ಮಕ್ಕೆ ಶಾಂತಿ ನೀಡಿದ ಬಂಟ ಲಕ್ಷ್ಮಣನೆಂದು, ತುಳಸಿ ಅಪ್ಪನ ವರದಾಸ್ತದಿಂದ ಜನಿಸಿದವನು ಲಕ್ಷ್ಮಣನೆಂದು, ಸೂರ್ಯ ಚಂದ್ರರು ಇರುವರೆಗೂ ನನ್ನ ಹೆಸರು ಉಳಿಸದಿದ್ದರೆ ಈ ನನ್ನ ತಾಯಿಯ ಗರ್ಭಕ್ಕೆ ಕಳಂಕ ಬರಲಿ. ನರಿಶ, ಸಾಬ್ಯ, ಗೋಪಾಲಿ, ಸರ್ಪದ ಹೆಡೆ ಮೇಲೆ ಗೌಡ ಹೆಣವಾಗಿ ಮುಖ ತಪ್ಪಿಸಿಕೊಂಡು ಹೆಣವಾಗಿ ಅಡಗಿದ್ದರೂ ಸರಿ, ಇಷ್ಟು ದಿನ ಕೈಗೊಡದ ಆ ನಮ್ಮ ಬಯಕೆ ಈ ಸೂರ್ಯ ಮುರುಗುವುದರೊಳಗಾಗಿ ಸಫಲ ಮಾಡಿಕೊಳ್ಳಬೇಕು. ಅಳಿಯಂದಿರ, ಗವಿ ಹೊಕ್ಕು ಹೊಕ್ಕು ರೋಷದಿಂದ ಗುಡುಗು ಹೊಡೆದು ಗರ್ಜಿಸುತ್ತಿರುವ ಹುಲಿಗಳ ಹಾಲನ್ನು ಕುಡಿದು ಬದುಕುತ್ತಿರುವ ಬೇ ಈ ಬೇಡರ ಪಂಟತನವನ್ನು ಪರೀಕ್ಷಿಸಿ ಊರ ದೈವವು ಆನಂದ ಪಡಬೇಕು. ಊರ ದೈವ ಆನಂದ ಪಡಬೇಕಾದ್ರೆ ನಮಗೆ ಕವಿದ ಕರಳ ರಾತ್ರಿಯನ್ನೇ ಈ ರಾವು ಕಾಲವನ್ನು ಚವಡಿಯಲ್ಲಿ ಬಡಿದು ಮುಗಿಸಿ ಸಿಂಧೂರಿಗೆ ಹೊಸ ಹಕ್ಕಿ ಎತ್ತಿ ತೋರಿಸಬೇಕು. ಅಳಿಂದಿರ, ನೀವು ಮುಂದೆ ಹೋಗಿ ಆ ಗೌಡನ ಹೆಡೆಮುರಿ ಬಿಗಿದು ತಂದು ನನ್ನ ಮುಂದೆ ಉಗೀರಿ. ನಾನು ತಂಗಿ ಅವ್ವನ ಕರೆದುಕೊಂಡು ಬರ್ತೀನಿ. ಅಳಿಯಂದಿರ,
ಮಾವ, ಆ ಗೌಡನು ಇಂದ್ರನ ವಜ್ರಾಯುಧ ಬರೆ ಹಕ್ಕರು ಸರಿ.
ಮಾವ, ಆ ಗೌಡು ಅಗ್ನಿಯ ರಾಜನ ಬೆಂಕಿಯ ಕಿಡಿಗಳು ಸುರಿದರೂ ಸರಿ.
ಮಾವ, ಆ ಸಾತಾಳ ರಾಜನ ಆಶ್ರಮ ಪಡೆದಿದ್ರು ಸರಿ.
ಮಾವ, ಆ ಕೊಪ್ಪಿದ ಕೊಂಡಿ ಹಣ್ಣು ಎಳೆದು ಎಳೆದು ನಿನ್ನ ನೀ ಕಾಲ ಕೆಳಗೆ ಹಾಕುತ್ತೇನೆ ಮಾವ, ಕಾಲ ಕೆಳಗೆ ಹಾಕುತ್ತೇನೆ.
ಮೃತ್ಯುವೇನು ಕೆಣಕಿ ಬೆಂಕಿ ಒಂದಿಗೆ ಪ್ರಮಾಣ ಮಾಡಿದ ಗೌಡ, ಇಂದಿಗೆ ಮುಗಿಯಿತು ನಿನ್ನ ಇತಿಹಾಸ. ಯವ್ವ ತಂಗಿ ಬರವ. ಯವ್ವ ತಂಗಿ, ದುಂಡವನ ಎದೆಯನ್ನು ಹರಿದು ತಿಂದ ಬೇಟಿ ಪಶು ಈಗ ಬಂತ ನೋಡವಾ ನಮ್ಮ ಬಲಿಗೆ. ಏನ್ಲೇ ಅಳಿಯಂದರ, ಹ್ಮ್ ಏನ್ಲೇ ಅಳಿಯಂದಿರ,
ಮಾವ
ಇನ್ನು ಹೇಳು ಮಾವ, ಈ ಬೇಟಿನ ಏನು ಊರ್ ತುಂಬಾ ಓಡಾಡಿಸ ಕಡಿಬೇಕು.
ಹಂಗ ಹರ್ಕೊಂಡು ತಿನ್ನಬೇಕು ಮಾವ, ಹೇಳು.
ಸರಿ ತಡ್ಲೆ ಅಳಿಯಂದಿರ, ನಿಮಗಿಲ್ಲದ ಸಹನೆ ತಾಳ್ಮೆ ನನಗೂ ಇಲ್ಲ. ನಮ್ಮ ಬಾಳಿನಲ್ಲಿ ಅಂತ್ಯವಿಧಿಯಾಗಿ ಬಡಿದಾಡಿ ಸಿಂಹ ಸಪ್ತ ಅಡಿವೆ ಎಂದು ನಮ್ಮ ಬಾಳಿನಲ್ಲಿ ಭಯಂಕರ ಭೂಕಂಪನ ಎಬ್ಬಿಸಿದ ಈ ಭೇಟಿಯನ್ನು ಯಾವ ರೀತಿ ಓಡಿ ಆಡಿಸಿ ಕಡಿಬೇಕು ಅನ್ನೋದು ನನಗಿನ್ ನಾನು ವಿಚಾರ ಮಾಡಕತ್ತೀನಿ.
ಇದ್ರಾಗೇನು ವಿಚಾರ ಮಾಡಾಕತ್ತಿ ಮಾವ? ಸರಿ, ನೀ ಈ ಮಗನಿಗೆ ಸುಣ್ಣದ ನೀರನ್ನ ಕುಡಿಸ್ತೀನಿ.
ಮಾವ, ನಾನು ಇವನು ಓಡಾಡಿಸಿ ಕಡಿತೇನೆ.
ಮಾವ, ಇವನೇನು ಹಂಗ ಹರ್ಕೊಂಡು ತಿನ್ಬೇಕು.
ನರ್ಷ, ಬಿಡು ಈ ಪಶುವನು, ಈ ಭೇಟಿ ನನ್ನ ಪಾಲಿಂದು. ಸರಿ, ನೀವು ದೂರ, ನೀವು ಯಾರು ನನಗೆ ಅಡ್ಡ ಬರಬೇಡ್ರಿ. ಈ ಭೇಟಿ ಪಶು ನಂದು ಸ್ವಂತ, ನನ್ನ ಕೈಯಿಂದ ಇದರ ತಲೆಯನ್ನು ಕತ್ತರಿಸಿ ಒಂದಲ್ಲ ಎರಡಾಗಬೇಕು, ಹತ್ತು ತಲೆಯ ಸೇಡು ತೀರಬೇಕು. ಹ್ಮ್ ನೆನಪಿಸಿಕೊಳ್ಳಲೇ ನಿನ್ನ ಮನೆ ದೇವರನ್ನ.
ಎಣ
ದುಂಡನ
ಹೌದು ದುಂಡಣ್ಣ, ಹೌದು ಲಕ್ಷ್ಮಣ. ನಾನು ಹಿಡಿ ಪರಿಸಲಾಗಿದ್ದಾಗ ಈ ಕೆಟ್ಟ ಸುದ್ದಿ ನನಗೆ ಕಿವಿಗೆ ಬಿತ್ತು.
ಈ ಹಂದಿಯನ್ನು ಎಂದು ಹರ್ಕೊಂಡು ತಿಂದು ಬಿಡ್ಬೇಕಂತ ಅಲ್ಲಿಂದ ನಿಡನಿಗೆ ಹೋಗದ ಸೀದಾ ಇಲ್ಲಿಗೆ ಬಂದಿನಣ್ಣ. ಬಿಡು ಈ ಬೇಟೆ ನನ್ನ ಪಾಲಿಡ್ದು ಹಿಂದಕ್ಕೆ ಸರಿ.
ತಡೆ ತಡೆ ದುಂಡಣ್ಣ, ತಡೆ.
ಬ್ಯಾಡ ಬ್ಯಾಡಣ್ಣ ಬ್ಯಾಡ. ನಿನ್ನ ಮನೆಗೆ ಬಂದವ ನಾನು, ಮನೆಗೆ ಬಂದವನು ದೇವರಂತ ಸಮ. ಈ ಒಂದರ ಮಾತು ಬಿಟ್ಟು ಮಾತಾಡು. ಈ ಬೇಟೆ ನನ್ನ ಪಾಲಿಡ್ದು.
ಹೌ ಹೌದಾ? ಹೊಡಿ ನಿನ್ನ ಬೇಟಿನ, ಗಾಟ ಗಡ್ಡ ಕುಡಿದ್ರ ರಕ್ತನ. ಈ ಬ್ಯಾಡಗೆ ಎದುರ ಬಿದ್ದ ಈ ಗೌಡನ ರುಂಡವನು ಹಾರಿಸಿ ಬಿಡು. ಜೈ ಬಜರಂಗ ಬಲಿ.
ಜೈ ಬಜರಂಗಬಲ.
ತಂಗಿ ದುಂಡವ, ನಿನ್ನ ಆಸೆ ತೀರಿತೇನವ?
ನನ್ನ ಆಸೆ ತೀರ್ತಣ್ಣ. ಈಗ ಸಂತೋಷವಾಗಿ ಸಾಯ್ತೀನಿ. ಅಣ್ಣ
ತಂಗಿ ದುಂಡವ,
ತುಳಸಿಗೆರೆ ಹನುಮ.
ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀಡುವೆ, ತನ್ನೆಲ್ಲಾಸೆ ಮಣ್ಣಾಯಿತೆಂದು ನೀ ದೂರಕ್ಕೆ ಹೋದೆಯ. ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀಡುವೆ, ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀಡು.
ತಂಗಿ ದುಂಡಣ್ಣ, ನನ್ನ ತಂಗಿ ದುಂಡವ ಯಾವ ರೀತಿ ಉಂಡ ಮಲಿಗ್ಯಾಳು ನೋಡು ದುಂಡಣ್ಣ, ನೋಡು ದುಂಡಣ್ಣ.
ಅಣ್ಣ ಅಣ್ಣ, ಇದ್ದ ಒಬ್ಬ ತಂಗಿಗಳನ್ನು ಕಳೆದುಕೊಂಡು ಬಿಟ್ಟೆವಲ್ಲಣ್ಣ. ಎಲ್ಲರ ಪಾಲಿಗೆ ಒಬ್ಬಳ ಇದ್ದ ತಂಗಿ ನಾನು ಮನೆಗೆ ಬಂದ ಕೂಡಲೇ ಬಾಯಣ್ಣ ದುಂಡಣ್ಣ ಅಂತ ಕರಿತಿದ್ದಳು. ನನ್ನ ಕೈಯಾಗ ತುಂಬಿದ ತಂಬಿಗೆ ತಂದು ಕೊಡ್ತಿದ್ದಳು ಅಣ್ಣ. ನನಗೆ ಸ್ವಂತ ತಂಗಿ ಇಲ್ಲ, ಇವಳನ ನನ್ನ ತಂಗಿ ಎಂದುಕೊಂಡಿದ್ದೇವೆ ಅಣ್ಣ.
ಆ ದುಂಡಣ್ಣ, ದುಂಡಣ್ಣ ತಡಿ, ಸುಮ್ಮನಿರು ದುಂಡಣ್ಣ, ಸುಮ್ಮನಿರು.
ಲಕ್ಷ್ಮಣಣ್ಣ.
ದುಂಡಣ್ಣ ಮಾವ ಹತ್ರ ಸತ್ತವರು ಬರ್ತಾರೇನು, ಸತ್ತವರು ಬರ್ತಾರೇನು? ದುಂಡವನು ಮಣ್ಣು ಮಾಡಿ ಅತ್ತಿನ ರೆಡೆಟಾಕಿ ಬಿಟ್ಟು ನಾವು ಅಡವಿ ಪಾಲವನು. ಹೇಳು ಮಾವ, ಹೇಳು ಹೇಳು.
ಆಯಿತು, ಸಿಂಧೂರ ಪುಣ್ಯ ಇಂದಿಗೆ ಮುಗಿಯಿತು. ಈ ಭೂಮಿ ಋಣ ಹರ್ಕೊಂಡಿದ್ದೀವಿ. ಯವ್ವ, ತಂಗಿನ ಮಣ್ಣ ಮಾಡಿ ನಿನ್ನ ರಡರಟ್ಟಾಗ ಬಿಟ್ಟು ನಮ್ಮ ದಾರಿ ನಾವು ಕಾಣ್ಕೋತೀವಿ. ಬಾಯವ್ವ, ಹೋಗುನು ಬಾಯವ್ವ. ಹೇಳವ್ವ ತಂಗಿ.
ಯಪ್ಪ ಮಗನ ಲಕ್ಷ್ಮಣ, ಈಗ ನೀವು ಸರ್ಕಾರ ಕಣ್ಣಿಗೆ ಮಣ್ಣು ಎರಚಿ ಈ ಸಮಾಜದ ಕಣ್ಣಿಗೆ ಮಾಯವಾಗಿ ಅಲೆಬೇಕಾದರೂ ನೀವು, ಆದ್ರ ಸಮುದ್ರದ ನೀರು ಹೆಂಗ್ ಹರಿತೈತೆ, ಆದ್ರ ಅದ್ರ ಜೊತೆನೇ ಹೋಗ್ಬೇಕು. ಅದನ್ನ ಬಿಟ್ಟು ಅದಕ್ಕ ವಿರೋಧವಾಗಿ ಹೊಂಟಿರಲ್ಲೋ ಯಪ್ಪ, ವಿರೋಧವಾಗಿ.
ಯವ್ವ, ಇಂದು ನಾವು ಅಸಹಾಯಕರು, ಜಗತ್ತೇ ನಮ್ಮನ್ನಿಂದು ತುಳಿಯುತ್ತಿದೆ. ಆದರೆ ಇಂದು ನಮ್ಮನ್ನು ತುಳಿಯುವವರೇ ಬಡವರ ಉದ್ಧಾರಕ್ಕಾಗಿ, ದೇಶದ ಸ್ವತಂತ್ರಕ್ಕಾಗಿ ಬಲಿದಾನ ಕೈದ ಹುತಾತ್ಮರೆಂದು ಗೌರವಿಸುವ ಕಾಲ ಬಂದೇ ಬರುತ್ತಿದೆಯವ್ವ. ನಿನ್ನ ಆಶೀರ್ವಾದ ಒಂದು ನನ್ನ ಮೇಲೆ ಇರಲಿ. ಹೇಳವ, ನಡಿಯವ, ನಾನು ತಂಗಿಯನ್ನು ಹೊತ್ತುಕೋತೀನಿ, ನಡಿಯವ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹಾಡಾಗಲಿ.